ಆರ್ಥಿಕತೆಗೆ ದೊಡ್ಡ ಬೂಸ್ಟ್ ಕೊಡಬೇಕು, ಜನರನ್ನ ಸ್ವಾವಲಂಬಿಗೊಳಿಸಬೇಕು, ಭಾರತವನ್ನ ವಿಕಸಿತವಾಗಿ ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಮಾಡ್ತಾ ಇದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪರಿಶ್ರಮ ರಾಜ್ಯವನ್ನ ಕೊಳ್ಳೆ ಹೊಡೆಯೋದ್ರಲ್ಲಿ, ಹಿಂದೂ ಸಮಾಜವನ್ನ ನೋಯಿಸೋದ್ರಲ್ಲಿ, ಹಿಂದೂ ಸಮಾಜವನ್ನ ಒಡೆಯೋದ್ರಲ್ಲಿ ಮತ್ತು ಭ್ರಷ್ಟಾಚಾರ ಮಾಡೋದ್ರಲ್ಲಿ ಆಡಳಿತವನ್ನ ಸಂಪೂರ್ಣ ವೈಫಲ್ಯಗೊಳಿಸುವಲ್ಲಿ ಸಿದ್ದರಾಮಯ್ಯ ಹೊರಟಿದ್ದಾರೆ ಅಂತ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹೇಳಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಇಟ್ಟುಕೊಂಡು 450 ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ದೊಡ್ಡ ಸಾಹಸಕ್ಕೆ ಸಿದ್ದರಾಮಯ್ಯ ಕೈ ಹಾಕಿದ್ದಾರೆ. ಹಿಂದೂ ಸಮಾಜದ ಮಧ್ಯ ಗೊಂದಲ ಸೃಷ್ಟಿಸಿ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿಸುವ ಪ್ರಯತ್ನ ಕೈ ಹಾಕಿದ್ದು, ಬಿಜೆಪಿಯ ಮತ್ತು ಜನರ ನಿರಂತರ ಹೋರಾಟದ ನಂತರ ಸಮೀಕ್ಷೆಯಿಂದ ಹೊರಗೆ ತೆಗೆದಿದ್ದಾರೆ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಒಂದು ಕಡೆಯಿಂದ ಆರ್ಥಿಕತೆಗೆ ಒಂದು ದೊಡ್ಡ ಪುಷನ್ನು ಕೊಡಬೇಕು, ಅದರ ಬೆಳವಣಿಗೆಯನ್ನು ಮಾಡಬೇಕು, ಜನರನ್ನು ಸ್ವಾವಲಂಬಿಗೊಳಿಸಬೇಕು, ಭಾರತವನ್ನು ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ನಿರಂತರ ಪರಿಶ್ರಮ ಕೇಂದ್ರ ಸರ್ಕಾರ ಮಾಡ್ತಿದ್ರೆ, ಇಲ್ಲಿ ಅವರ ನಿರಂತರ ಪರಿಶ್ರಮ ರಾಜ್ಯವನ್ನು ಕೊಳ್ಳೆ ಹೊಡೆಯುವುದಲ್ಲಿ, ಹಿಂದೂ ಸಮಾಜವನ್ನು ನೋಯಿಸುವುದಲ್ಲಿ, ಹಿಂದೂ ಸಮಾಜವನ್ನು ಒಡೆಯುವ ಪ್ರಯತ್ನ ಮಾಡೋದರಲ್ಲಿ ಮತ್ತು ಭ್ರಷ್ಟಾಚಾರವನ್ನು ಮಾಡೋದರಲ್ಲಿ, ಆಡಳಿತವನ್ನು ಸಂಪೂರ್ಣ ವೈಫಲ್ಯಗೊಳಿಸುವಲ್ಲಿ ಒಂದು ಮಾದರಿಯನ್ನು ಸೃಷ್ಟಿಸುವಲ್ಲಿ ಎಲ್ಲೋ ಪ್ರಾಯಶಃ ಸಿದ್ದರಾಮಯ್ಯ ಹೊರಟಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿಗೆ ಬರುವಂಥ ಭಾವನೆ. ಇತ್ತೀಚೆಗೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನುವಂಥ ಒಂದು ಹೊಸ ಇದನ್ನು ಇಟ್ಕೊಂಡು ಹಿಂದೆ ಒಂದು ಈ ರೀತಿಯ ಸಮೀಕ್ಷೆಯನ್ನು ಮಾಡಿದರು, ಅದು ಯಾವ ಕಾರಣಕ್ಕೆ ಎಲ್ಲಿಗೆ ಹೋಯಿತು ಅನ್ನುವಂಥದ್ದು ಗೊತ್ತಿಲ್ಲ. ಈಗ ಒಂದು ಹೊಸ 90 ದಿವಸದೊಳಗೆ 450 ಕೋಟಿ, 450 ಕೋಟಿ, 400 ಕೋಟಿ, 400 ಕೋಟಿಯನ್ನು ಖರ್ಚು ಮಾಡುವಂಥ ಒಂದು ದೊಡ್ಡ ಸಾಹಸಕ್ಕೆ ಸಿದ್ದರಾಮಯ್ಯನವರು ಕೈ ಹಾಕಿದ್ದ ಹಾಗೆ ಕಾಣ್ತಾ ಇದೆ. ಅದರಲ್ಲಿ ಮಾಡಿರುವಂಥ ಅವಾಂತರಗಳೆಲ್ಲವನ್ನು ನಾವು ನೋಡಿದ್ದೇವೆ. ಹಿಂದೂ ಸಮಾಜವನ್ನು ಮಧ್ಯೆ ಒಂದು ಗೊಂದಲವನ್ನು ಸೃಷ್ಟಿಸಬೇಕು, ಹಿಂದೂ ಸಮಾಜದ ಮಧ್ಯೆ ಹೊಸ ಹೊಸ ಜಾತಿಗಳನ್ನು ಸೃಷ್ಟಿಸುವಂಥ ಒಂದು ಪ್ರಯತ್ನ. ಕೆಲವೊಂದು ಹೆಸರು ನೋಡುವಾಗಲೇ ನನಗೆ ಶಾಕ್ ಆಯಿತು. ಆಂಧ್ರ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ವಡ್ಡ ಕ್ರಿಶ್ಚಿಯನ್, ವಾಲ್ಮೀಕಿ ಕ್ರಿಶ್ಚಿಯನ್, ಈ ರೀತಿ 48 ಜಾತಿಗಳನ್ನು ಸಮೀಕ್ಷೆಯಲ್ಲಿ ಹಾಕಿದರು. ಮತ್ತು ಈಗ ಪ್ರಾಯಶಃ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒತ್ತಡದ ಕಾರಣಕ್ಕೆ, ಜನರ ವಿರೋಧದ ಕಾರಣಕ್ಕೆ ಇವತ್ತು ಸಮೀಕ್ಷೆಯಿಂದ ಹೊರಗೆ ತೆಗೆದಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ನಮಗೆ ಸಿಗ್ತಾ ಇದೆ. ಆದರೆ ಯಾವುದೇ ಸ್ಪಷ್ಟತೆಯನ್ನು ಈ ಸರ್ಕಾರ ಕೊಡುವಂಥದ್ದು ಕಾಣ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಮೊನ್ನೆ ಬೆಂಗಳೂರಿನಲ್ಲಿ ಒಂದು ರಾಜಕೀಯ ಚಿಂತನ ಶಿಬಿರದಲ್ಲಿ ನಮ್ಮ MLAಗಳು, MPಗಳು ಎಲ್ಲ ಪ್ರಮುಖರಿದ್ದಂಥ ಸಭೆಯಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರು ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಆ ನಿರ್ಣಯದಲ್ಲಿ ನಾವು ಈ ರೀತಿಯ ಸಮಾಜ ಒಡೆಯುವ ಪ್ರಕ್ರಿಯೆಯನ್ನು ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ, ಇದನ್ನು ಸ್ಪಷ್ಟವಾಗಿ ಖಂಡಿಸ್ತೇವೆ. ಮಾತ್ರವಲ್ಲ, ಧರ್ಮದ ಕಾಲಂನಲ್ಲಿ ಹಿಂದೂ ಸಮಾಜದ ಎಲ್ಲ ಬಂಧುಗಳು ಹಿಂದೂ ಅಂತ ಮೊದಲು ನಮೂದಿಸಬೇಕು, ನಂತರ ತಮ್ಮ ಜಾತಿಯನ್ನು ನಮೂದಿಸುವ ಕೆಲಸವನ್ನು ಮಾಡಬೇಕು ಅನ್ನುವಂಥ ಜಾಗೃತಿ ಮೂಡಿಸುವ ಕೆಲಸವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅನ್ನುವಂಥದ್ದನ್ನು ಮೊನ್ನೆ ತೆಗೆದುಕೊಂಡ ನಿರ್ಣಯದಲ್ಲಿ ನಾವು ಹೇಳಿದ್ದೇವೆ. ನಮ್ಮ ಪ್ರಶ್ನೆ ಇರುವಂಥದ್ದು ವೆರಿ ಸಿಂಪಲ್. ಈ ತರಾತುರಿಯಲ್ಲಿ 90 ದಿವಸದಲ್ಲಿ ಈ ರೀತಿಯ ಒಂದು ಸಮೀಕ್ಷೆ ಮಾಡ್ತೇವೆ ಅಂತ ಹೊರಟು ಅದರಲ್ಲಿ ಹೊಸ ಜಾತಿಗಳನ್ನು ಸೇರಿಸುವಂಥ ಪ್ರಕ್ರಿಯೆ ಮಾಡ್ತದ್ದು ವೆರಿ ಶೀಘ್ರ ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಾಸ್ಟ್ ಸೆನ್ಸಸ್ಸನ್ನು ಕೂಡ ಮಾಡಲಿಕ್ಕಿದೆ. ಹಾಗಾಗಿ ಇದರ ವ್ಯಾಲಿಡಿಟಿ ಏನು, ಇದರ ಲೀಗಲ್ ಇದೇನು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಜನರನ್ನು ಮರಳು ಮಾಡುವಂಥ ಒಂದು ಪ್ರಕ್ರಿಯೆ, ತಮ್ಮ ಆಡಳಿತ ವೈಫಲ್ಯದಿಂದ ಜನರ ದಿಕ್ಕನ್ನು, ಜನರ ಯೋಚನೆಯನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡುವಂಥ ಒಂದು ಪ್ರಯತ್ನವನ್ನು ನಿರಂತರವಾಗಿ ಸಿದ್ದರಾಮಯ್ಯ ಕಳೆದ 2.5 ವರ್ಷದಿಂದ ಮಾಡ್ತಾ ಇದ್ದಾರೆ. ಯಾವ್ಯಾವಾಗ ಅವರ ಆಡಳಿತದ ಬಗ್ಗೆ ಜನ ಪ್ರಶ್ನೆ ಮಾಡ್ತಾರ, ಅಪೋಸಿಷನ್ ಪಾರ್ಟಿಗಳು ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತದ, ಆಗ ಈ ರೀತಿಯಾದಂಥ ಸಮಾಜ ಒಡೆಯುವ ಕೃತ್ಯವನ್ನು ಸಿದ್ದರಾಮಯ್ಯ, ಇದೊಂದು ಮೋಡಸ್ ಆಪರೆಂಡಿ ಆಗಿದೆ ಸಿದ್ದರಾಮಯ್ಯಂದು. ಹಿಂದೂ ಸಮಾಜದ ವಿರುದ್ಧ ಹಿಂದೂ ಸಮಾಜವನ್ನು ಒಡೆಯುವ ಪ್ರಯತ್ನವನ್ನು ಗವರ್ನೆನ್ಸ್ನ ಬಗ್ಗೆ ಪ್ರಶ್ನೆ ಬರುವಂಥ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು ಕಾಣ್ತಾ ಇದೆ. ಹಾಗಾಗಿ ಒಂದು ಕಡೆಯಿಂದ ಭಾರತವನ್ನು ವಿಶ್ವದಲ್ಲಿ ಅತ್ಯಂತ ಪ್ರಮುಖ ಆರ್ಥಿಕತೆಯಾಗಿ ಬೆಳೆಸುವಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ದರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯವನ್ನು ಕಂಪ್ಲೀಟ್ ಮುಳುಗಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ ಅನ್ನುವಂಥ ಭಾವನೆ ನಮಗೆ ಬರ್ತಾ ಇದೆ. ಅದನ್ನು ನಾವು ಸ್ಪಷ್ಟವಾಗಿ ಖಂಡಿಸ್ತೇವೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ Swasthya nature cure, Hiranya complex, Bolwaru ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.